ಗ್ರಾಮದಲ್ಲಿ ವಿಪರೀತ ತೊಂದರೆ ಆಗದೆ, ಒಂದು ಹಸು ಸಾವಾಗಿದೆ, ಒಬ್ಬ ಮನುಷ್ಯರು ಸೋಮಣ್ಣ ಸಿದ್ದೇಗೌಡರು ತೀರೋಗಿದ್ದಾರೆ.
2 ತಿಂಗಳಿಂದ ಇತ್ತೀಚೆಗೆ ನೊಣ ಹೋಗಲೇ ಇಲ್ಲ. ಹಸುಗಳಿಗೆ ಮುತ್ಕೋತವೆ, ತಿಂಡಿ ಬಕೆಟ್ ಹಾಕಿದ್ರೆ ಮುತ್ಕೋತವೆ, ಕುಕ್ಕರ್ ತೆಗೆದು ಓಪನ್ ಮಾಡಿದ್ರೆ ಕೈ ಹಾಕೋತ್ಗೆ ಮುತ್ಕೋತವೆ ಸಹ ಮನೆ ಒಳಗಡೆ.
ಬೇಜಾರಾಗ್ಬಿಟ್ಟೈತೆ ನಮಗೆ. ದಯವಿಟ್ಟು ಹೆಂಗಾಗೈತೆ, ಬೇಜಾರಾಗ್ಬಿಟ್ಟಿದೆ. ಈ ಊರು ಸವಾಸನೆ ಬೇಡ, ಏನಪ್ಪ ಈ ಥರ ಒಳ್ಳೆ ವಾತಾವರಣದಲ್ಲಿ ಇರೋದ ಅಂತ ಬರ್ತೀವಿ ಎಲ್ಲ ಹಳ್ಳಿಲಿ. ಇಲ್ಲಿ ನೋಡ್ರಿ, ಇಲ್ಲಿ ನೊಣ ಸೊಳ್ಳೆ, ಬೆಳಗ್ಗೆ ಆದರೆ ನೊಣ.
ಮನೆಗಂತೂ ಊರೆಲ್ಲ ಆಯ್ತು, ನಮ್ಮ ಮನೆಗಂತೂ ವಿಪರೀತ ಸೊಳ್ಳೆ ನೊಣ.
ನೊಣಗಳು ಸಾರ್ ನೊಣಗಳು, ಸಾಯುತ್ತಿದ್ದಾರೆ ಜನಗಳು, ತಿರುಗಿ ನೋಡುತ್ತಿಲ್ಲ ಜನಪ್ರತಿನಿಧಿ ಅಧಿಕಾರಿಗಳು. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಮಳವಳ್ಳಿ ಸೇರಿದಂತೆ ಜಿಲ್ಲೆಯ ಜನರಿಗೆ ರಸದೌತಣ ನೀಡಲು 2 ದಿನಗಳ ಕಾಲ ಅದ್ದೂರಿ ಜಲಪಾತೋತ್ಸವ ನಡೆಯಿತು. ಮುಖ್ಯಮಂತ್ರಿ, ಮಂತ್ರಿಗಳು, ಜಿಲ್ಲಾಡಳಿತ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದರು. ಆದರೆ ಇದೇ ಮಳವಳ್ಳಿ ತಾಲೂಕಿನ ಬೊಳ್ಳಿ ಕೆಂಪನ ದೊಡ್ಡಿಯಲ್ಲಿ ಒಂದು ತಿಂಗಳಿಂದ ನೊಣಗಳ ಹಾವಳಿ ಹೆಚ್ಚಾಗಿದ್ದು, ಈಗಾಗಲೇ ಒಬ್ಬ ವ್ಯಕ್ತಿ ಹಾಗೂ ಒಂದು ಹಸು ಸಾವನ್ನಪ್ಪಿದೆ. ಮಕ್ಕಳಿಗೆ ವಾಂತಿ ಭೇದಿ ಕಾಣಿಸಿಕೊಳ್ಳುತ್ತಿದ್ದು ಜನತೆ ತತ್ತರಿಸಿ ಹೋಗಿದ್ದಾರೆ. ಈ ಸಮಸ್ಯೆ ಪರಿಹರಿಸಲು ತಾಲೂಕು ಆಡಳಿತ, ಆರೋಗ್ಯ ಇಲಾಖೆಗೆ ಪುರುಸೊತ್ತು ಸಿಗುತ್ತಿಲ್ಲ. ನೊಣಗಳ ಕಾಟದ ಬಗ್ಗೆ ಗ್ರಾಮದ ಜನರೇ ಮಾತನಾಡಿದ್ದಾರೆ ನೋಡಿ.
ನೊಣ ಅವಾಯ್ಡ್ ಮಾಡೋಕ್ಕೋಸ್ಕರ ಒಂದು ಬಾಟ್ಲಿಗೆ ನೀರು ಹಾಕಿ ಅದನ್ನು ಹೋಲ್ ಮಾಡಿ ಕರ್ಪೂರ ಹಾಕಿ ಹುಳಿ ನುಂಡೆ ಹಾಕಿ ಏನು ಮಾಡಿದ್ರು ಆ ಸ್ಮೆಲ್ಗೂ ಹೋಯ್ತವೆ ಅಂತ ನಾವು ಕಷ್ಟಪಡ್ತಾವೆ, ಆ ಸ್ಮೆಲ್ಗೂ ಕೂಡ ಹೋಗ್ತಾ ಇಲ್ಲ. ಗ್ರಾಮದಲ್ಲಿ ವಿಪರೀತ ತೊಂದರೆ ಆಗದೆ, ಒಂದು ಹಸು ಸಾವಾಗಿದೆ, ಒಬ್ಬ ಮನುಷ್ಯರು ಸೋಮಣ್ಣ ಸಿದ್ದೇಗೌಡರು ತೀರೋಗಿದ್ದಾರೆ. ಕಾರ್ಯಕ್ರಮ ನಮ್ಮೂರ್ಲಿ ಯಾವ ಒಳ್ಳೆ ಒಂದು ಫಂಕ್ಷನ್ ಮಾಡೋಕ್ಕಾಗ್ತಿಲ್ಲ. ಗಣಪತಿ ಕೂರಿಸಿ ವಿಸರ್ಜನೆ ಮಾಡೋ ಸಮಯದಲ್ಲಿ ಪ್ರಸಾದ ವಿತರಣೆ ಮಾಡೋಕ್ಕೂ ಆಗಿಲ್ಲ. ಗಣಪತಿ ಮುಂದೆ ಪ್ರಸಾದ ಇಟ್ಬಿಟ್ಟು ನಾವು ಅದನ್ನ ಸೇವನೆನೂ ಮಾಡಿಲ್ಲ, ದೇವ್ರ ಸೇವನೆ ಮಾಡಿದ್ದೇ ಇಲ್ವೋ ಗೊತ್ತಿಲ್ಲ. ಅದುವೇ ನೊಣ ವಿಪರೀತ, ಮುಟ್ಟಲ್ಲಿ ನಿಂತಲ್ಲಿ ಕುಂತಲ್ಲಿ ನೊಣ. ಎಷ್ಟು ನೀಟಾಗಿ ಇಟ್ಕೊಂಡ್ರು ನೊಣ ಅವಾಯ್ಡ್ ಆಯ್ತಲ್ಲ.
ಇವತ್ತು ಪಂಚಾಯತಿಂದ ಯಾವುದೋ ಪೌಡ್ರು,
ಪಂಚಾಯತಿಯಿಂದ ಪೌಡ್ರು ಕೊಟ್ಟರು, ಅದನ್ನೇ ಸ್ಪ್ರೆಡ್ ಪ್ರತಿಯೊಂದು ಮನೆ ಹತ್ರನೂ ಸ್ಪ್ರೆಡ್ ಮಾಡೋದು ಎಲ್ಲ ರೀತಿನೂ ಆಗಿದೆ. ಪೆನಲ್ ತಗೊಬಂದು ಔಷಧಿ ಹೊಡೆದು ಪ್ರತಿಯೊಂದು ಮನೆಗೂ ಸ್ಪ್ರೇ ಮಾಡಿದ್ದೀವಿ. ನೊಣ ಕಡಿಮೆ ಆಯ್ತಲ್ಲ ಸರ್, ವಿಪರೀತ ನೊಣ. ಪ್ರತಿಯೊಂದು ಇಲಾಖೆಗೂ ಕಂಪ್ಲೇಂಟ್ ಮಾಡಿದ್ದೀವಿ, ಪಂಚಾಯತಿಂದ ಹಿಡಿದು DHOವರೆಗೆ CEO ಕೂಡ ಕೊಟ್ಟಿದ್ದೀವಿ. ಯಾರು ಇವತ್ತು ಬಂದಿದ್ದವರು ಒಬ್ಬರು THO ಬಂದಿದ್ರು, ಇದರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಡಾಕ್ಟ್ರು ಬಂದಿದ್ರು. ವರದಿ ಮಾಡ್ಕೊಂಡು ಹೋಗಿ 3 ದಿವಸ ಆಯಿತು, ಇವತ್ತುವರೆಗೂ ಯಾವುದೇ ರೀತಿ ಇದಿಲ್ಲ. ನಮ್ಮ ಗ್ರಾಮದ ಯಜಮಾನ್ರೆಲ್ಲ ಹೋಗಿ ಕೇಳ್ಕಿದ್ರು, ಯಾಕಪ್ಪ ನೀವು ಮಾಡ್ತೀರಿ, ಇದು ಗ್ರಾಮಕ್ಕೆ ತೊಂದರೆ ಆಗ್ತಿದೆ ಮಾಡಬೇಡಿ ಅಂತ ಹೇಳಿದಕ್ಕೆ, ಇಲ್ಲ ನಾನು ಮಾಡೇ ಮಾಡ್ತೀನಿ, ನಾನು ಬಂಡವಾಳ ಹಾಕಿದ್ದೀನಿ, ನಾನು ಮಾಡ್ತೀನಿ ಅನ್ನೋ ಒಂದು ಇದರಿಂದ ಹೇಳ್ತಾ ಇದ್ದಾರೆ.
ಆ ಕೋಳಿ ಫಾರಂ ಮಾಲೀಕರು ಎಲ್ಲಿಯವ್ರು ಸರ್ ಅವರು?
ನಮ್ಮ Sir Doddegowda sir, Chandru son of Nanjegowda ಅಂತ ಹೇಳ್ಬಿಟ್ಟು ದೊಡ್ಡಗೌಡನ ಕೊಪ್ಪಲವರು. ಅವರು ಯಾವುದೇ ರೀತಿ ಅಲ್ಯುಲೇಷನ್ ಮಾಡಿಲ್ಲ. ಪಂಚಾಯತಿಲಿ ಜನರಲ್ ಲೈಸೆನ್ಸ್ ತಗೊಂಡು 4 ವರ್ಷ ಆಯಿತು, ರಿನ್ಯೂವಲ್ ಮಾಡಿಲ್ಲ.
ಈ ಥರ ದಾಖಲಾತಿಗಳ ಕುಂದುಕೊರತೆ ತುಂಬ ಎದ್ದು ಕಾಣ್ತಾ ಇದೆ. ಇದನ್ನು ನಾವು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ಕೂಡ ಕೊಟ್ಟಿದ್ದೀವಿ, ಮತ್ತು ಆರೋಗ್ಯ ಇಲಾಖೆಗೂ ಕೂಡ ಕೊಟ್ಟಿದ್ದೀವಿ, DHO ಅವ್ರಿಗೂ ಕೊಟ್ಟಿದ್ದೀವಿ, ಮತ್ತು ಸಾಂಕ್ರಾಮಿಕ ರೋಗ ಇಲಾಖೆ ಅಂತ ಒಂದು ಬರುತ್ತೆ, ಅವ್ರಿಗೂ ಕೂಡ ಲೆಟ್ರ್ ನಾವು ರಿಕ್ವೆಷನ್ ಕೊಟ್ಟಿದ್ದೀವಿ.
ಕೋಳಿ ಫಾರಮ್ಮಿಂದ ನಿಮ್ಮ ಗ್ರಾಮಕ್ಕೆ ಎಷ್ಟು ಅಂತರ ಇದೆ?
100 ಮೀಟ್ರ್ ಇಲ್ಲ ಸರ್, ಕೂಗಳತೆ.
ಹ್ಮ್.
ನಾವು ಕೂಗಿದ್ರೆ ಫಾರಮ್ನಿಂದ ಕೇಳಿಸ್ಬೇಕು.
ಹ್ಮ್.
ಹೆಂಗಾಗಿದೆ ಅಂದ್ರೆ ನಾವು ಗ್ರಾಮದಲ್ಲಿ ಇರೋದು ಬೇಡ, ಗ್ರಾಮ ಬಿಟ್ಟು ಬೇರೆ ಎಲ್ಲಾದ್ರೂ ಹೋಗ್ಬಿಡೋಣ. ಈಗ ನಮ್ಮ ಗ್ರಾಮದಲ್ಲಿ ಇಲ್ಲ ಅಂದ್ರೂ ಒಂದು 400ರಿಂದ 500 ಸಂಖ್ಯೆ ಇದ್ದೀವಿ. 500 ಜನನು ಊರ್ಲಿ ವಾಸ ಮಾಡೋದು ಬೇಡ, ನಾವೆಲ್ಲರೂ ಜಮೀನ್ ಹತ್ರ ಕೂತೀವಿ, ಎಲ್ಲರೂ ಒಂದು ಕಿಲೋಮೀಟ್ರ್ ಹೋದ್ರೆ ಸಂತಮಳ ಸಿಗುತ್ತೆ, ಕಿರಿಗಾಲ್ ಸಂತಮಳ, ಅಲ್ಲೋಗಿ ವಾಸ ಮಾಡೋಣ. ಅಲ್ಲೊಂದು ಗಳು ಕೂತು ಟೀ ಕುಡ್ಕೊ ಬಂದ್ರೆ ನೆಮ್ಮದಿ. ನಮ್ಮೂರಲ್ಲಿ ಕೂತ್ಕೊ ಮನೇಲಿ ಕೂತ್ಕೊ ಊಟ ಮಾಡೋಕ್ಕಾಯ್ತಲ್ಲ, ಟೀ ಅಂಗಡಿ ಹತ್ರ ಕೂತ್ಕೊ ಟೀ ಕುಡ್ಕೊ ಬರ್ಬೋದು.
3 ತಿಂಗಳಾಯ್ತು.
ಹ್ಮ್.
ಮನೆ ಹತ್ರ ಕುತ್ಕೊಳಕ್ಕಾಗಲ್ಲ, ಮಕ್ಳಿಗೆ ಊಟ ಮಾಡೋಕ್ಕಾಗಲ್ಲ, ಎಲ್ಲದ್ರಲ್ಲೂ ನೊಣ, ಅಡುಗೆ ಮನೇಲೆಲ್ಲ ನೊಣ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಆಲ್ರೆಡಿ ಎಲ್ಲ ಕಡೆನೂ ಅರ್ಜಿ ಕೊಟ್ಟವ್ರೆ, ಎಲ್ಲ ಮಾಡವ್ರೆ, ಯಾರು ಬಂದು ಆಕ್ಷನ್ ತಗೊಂಡಿಲ್ಲ. ಹೆಂಗಸ್ರುಗಳು ಇವಾಗ ಅದೇ ನಾವೆಲ್ಲ ಮಹಿಳಾ ಸಂಘದವರೆಲ್ಲ ಹೋಗಿ ಏನಾರ ಮಾಡ್ಬೇಕು ಅಂತ ಡಿಸೈಡ್ ತಗೊಂಡಿದೀವಿ ಇವಾಗ.
ಈಗ ನೀವು ಪಂಚಾಯತಿಯವ್ರ ಗಮನಕ್ಕೆ ಅಥವಾ ಸ್ಥಳೀಯ ರಾಜಕಾರಣಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಕೊಟ್ಟಿದ್ದಾರೆ. ಎಲ್ಲರೂ ಎಲ್ಲ ಹೋಗಿ ಕೊಟ್ಟಿದ್ದಾರೆ. ನಾವು ಇದಕ್ಕೆ 15 ದಿನದ ಹೋಗಿ ಎಲ್ಲ ಕೊಟ್ಟು ಬಂದು ಏನು ಮಾಡಿಲ್ಲ ಅವರು.
ಹ್ಮ್.
ಅದೇನೋ ಔಷಧಿ ಅಂತ ಹೊಡೆದ್ರು, ಯಾವ ನೊಣನೂ ಸತ್ತಿಲ್ಲ. ಇಷ್ಟೊತ್ ಮೇಲೆ ಬಂದು ಹೊಡೆದ್ರು, ನೊಣಗಳು ಒಂದು ಸತ್ತಿಲ್ಲ.
ಹ್ಮ್ ಹ್ಮ್.
ಎಲ್ಲ ಬೆಳಗ್ಗೆ ಆಯ್ತು ಅಂದ್ರೆ ನಮ್ಗೆ ಕುತ್ಕೊಳಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ. ಮಗು ಮಲ್ಗಿಸಿದ್ರೆ ಮಗು ತುಂಬಾ ತುಂಬ್ಕೊಳ್ಳುತ್ತೆ.
ಹ್ಮ್ ಹ್ಮ್.
ಒಬ್ರು ಕುತ್ಕೊಂಡು ಇದ್ ಮಾಡ್ಬೇಕು ಅಣ್ಣ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಪರಿಹಾರ ಕೊಡಿಸ್ಬೇಕು.
ಈಗ ಮುಂದೆ ಏನ್ ಮಾಡ್ಬೇಕು ಅಂತ?
ಪರಿಹಾರ ಇಲ್ಲ. ಕೋಳಿ ಫಾರಂ ಬೇಗ ಆಕ್ಷನ್ ತಗೊಂಡು ಕೋಳಿ ಫಾರಂ ಮುಚ್ಚಿಸ್ಲೇಬೇಕು.
ಕೋಳಿ ಫಾರಂ ಮುಚ್ಚಿಸ್ಬೇಕು ಅಣ್ಣ.
ಹ್ಮ್.
ಈಗ ರಾಜಕಾರಣಿ ಕೈಲಿ ಆಗಿಕ್ಕಿಲ್ಲ ಅಂದ್ರೆ ಮಹಿಳಾ ಸಂಘ ಕೊಟ್ರೆ ನಾವು ಹೋಗಿ ಬೀಗ ಹಾಕ್ತಿವಿ ಅಷ್ಟೇ.
ಏನ್ ಮಾಡ್ತೀರೋ ಏನೋ ಗೊತ್ತಿಲ್ಲ ನಮ್ಗೆ. ಹೋಗಿ ನಾವೇ ಬೀಗ ಹಾಕ್ತೀವಿ ಅಷ್ಟೇ. ಏನ್ ಮಾಡ್ತೀರೋ ನೋಡಿ ನೀವು. ನಿಮ್ ಕೈಲಿ ಆದಷ್ಟು ಏನ್ ಮಾಡಕ್ಕಾಗುತ್ತೆ ಅದನ್ನ ಮಾಡಿಸ್ಕೊಡಿ, ಇಲ್ಲ ನಾವ್ ಹೆಂಗಸ್ರುಗಳೇ ಹೋಗ್ಬೇಕು ಅಂತ ತೀರ್ಮಾನ ತಗೊಂಡಿದ್ವಿ.
ಗಂಡಸ್ರ ಕೈಲಿ ಆಗಿಕ್ಕಿಲ್ಲ ಅಂದ್ರೆ ಹೆಂಗಸ್ರಿಗೆ ಹೇಳಿದ್ರೆ ಮಹಿಳಾ ಸಂಘದವರೆಲ್ಲ ಮೂರಲ್ಲಿ ಮೂರು ಸ್ತ್ರೀ ಶಕ್ತಿ ಗುಂಪೈತೆ, ಎಲ್ಲಾರು 20 ಸೀಟ್ 60 ಸೀಟ್ ಇದೀವಿ. ಹ್ಞೂ ಅಂತಂದ್ರೆ ನಾಳೆ ಹೋಗಿ ಬೀಗ ಹಾಕ್ತಿವಿ ನಾವು.
ಆಗ್ತಾ ಇಲ್ಲ ನಮ್ಮ
ಕೋಳಿ ಫಾರಂ ಅವರು ಅಡ್ಡ ಬಂದ್ರೆ ಏನ್ ಮಾಡ್ತೀರಾ?
ಯಾಕೆ ಅಡ್ಡ ಬರ್ತಾರೆ?
ಬರ್ಲಿ ಬಿಡಿ, ನಮ್ಮ ಮೇನು ನಮ್ಮ ಊರಲ್ಲಿರೋ ಜನಗಳು ತಾನೇ ಇದ್ ಮಾಡ್ತಾ ಇರೋದು.
ನಮ್ಮೂರಲ್ಲೆಲ್ಲ ಜನಗಳು ಎಷ್ಟು ಸಮಸ್ಯೆ ಆಗಿದೆ, ದನಗಳು ಎಷ್ಟು ಸಮಸ್ಯೆ ಆಗಿದೆ, ಜನಗಳಿಗೆ ಎಷ್ಟು ತೊಂದರೆ ಐತದೆ ನಮ್ಗೆ.
ಅವ್ರ ಮನೆ ಇರೋದು ಬೇರೆ ಕಡೆ ಇರೋದು, ಅವ್ರು ಬಂದ್ ಇಲ್ಲಿ ಮಾಡಿ ನಮ್ಮೂರವ್ರು ಇಲ್ಲಿ ಹಿಂಸೆ ಮಾಡ್ತಾ ಇರೋದು.
ಅವ್ರ ಊರದು ಅವ್ರು ಪಕ್ಕದೂರವ್ರು ಅಲ್ಲೋಗ ಮಾಡ್ಬೇಕಾದ್ರೆ ನಾವು ಪರ್ಮಿಷನ್ ಕೇಳಿದ್ರು ನಮ್ಮೂರವ್ರವ್ರು.
ಏನು ಇಲ್ಲ, ಗೊತ್ತೇ ಇಲ್ಲ.
ಊರಿಂದ ಎಷ್ಟು ಕಿಲೋಮೀಟರ್ ದೂರ ಇರ್ಬೇಕಂತ ಎಲ್ಲಾರ್ಗು ಗೊತ್ತು ತಾನೆ. ಅವ್ರ ಕಾನೂನು ಬಹಿರಂಗ ಮಾಡ್ಕೊಂಡವ್ರ ತಾನೆ ಕೋಳಿ ಫಾರಂ. ಇವಾಗ ನಮ್ ಸಮಸ್ಯೆ ಐತಾರ ನಮ್ಮೂರ್ಗ ಅವ್ರ ಊರ್ಗಲ್ಲ.
ನಮ್ಮೂರ ಜನಸಂಖ್ಯೆನೂ ಕಮ್ಮಿ ಐತೆ, ಅದೇನ್ ಮಾಡ್ತೀರೋ ನೋಡಿ.
ನಮ್ಮೂರಲ್ಲಿ ಒಂದ್ 500 ಜನ ಇರೋದೇ 250 ಸೀಟ್ 300 ಜನ.
ಚಿಕ್ಕೂರು ನಮ್ದು.
ಅದ್ರಲ್ಲೇ ಒಬ್ಬೊಬ್ರ ಒಬ್ಬೊಬ್ರು ಏನಾರ ತೊಂದ್ರೆ ಆಗೊಂಡ್ರೆ ನಮ್ಮ ಊರವ್ರು ಏನ್ ಮಾಡೋದು ಅವಾಗ?
ಅಲ್ಲ, ಬೇರೆ ಊರಿಂದ ಬಂದು ಇಲ್ಲಿದ್ದವ್ರೇನ್ರಿ ಅವ್ರಿಗೆ ನಾವ್ ಹೇಳ್ಬೇಕು, ಅದನ್ನ ಬರ್ಬೇಕಲ್ವಾ?
ಈಗ ನಮ್ಮ ಮಗುನೇ ಮೊನ್ನೆ ಎಲ್ಲ ಹುಷಾರ್ ತಪ್ಪಿ ಆಸ್ಪತ್ರೆಗೆ ತೋರಿಸಿ
ಹಾ.
ಮೂರ್ ದಿನದಿಂದ ನಮ್ಮ ಮಗುನ ಸಪ್ಪಿಯಾಗಿ ಗುದ್ದದ ನಮ್ಮ ಮನೇಲಿ, ನಾವೇನ್ ಮಾಡ್ಮ ಅವಾಗ?
ಎಲ್ಲ ಇದ್ ಮಾಡಿದೀವಿ. ನಮ್ಗಳಿಗೂ ಮೈಕೈ ನೋವು ಜ್ವರ ಎಲ್ಲ ಬಂದು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡ್ ಬಂದಿದೀವಿ. ದಿನ ಹಿಂಗೆ ಆದ್ರೆ ಏನ್ ಮಾಡಕ್ಕಾಗುತ್ತೆ?
ಇಷ್ಟೊತ್ನಲ್ಲಿ ಕೂತ್ಕೋದು, ಬೆಳಗ್ಗೆ ಟೈಮ್ ಬಂದ್ ನೋಡ್ಬೇಕು ಹೆಂಗಿರ್ತವೆ ಲೈನ್ ಅಂತ.
ಬೆಳಗ್ಗೆ ಬಂದ್ ನೀವೇ ವಿಡಿಯೋ ಬೇಕಾದ್ರೆ ಮಾಡಿ, ಎಷ್ಟು ನೊಣ ಐತೆ ಅಂದ್ರೆ ಹೇಳಕ್ ಆಗ್ತಾ ಇಲ್ಲ ನಮ್ಗೆ.
ನಾವಳು ದಿನಕ್ಕೆ 2 ದಿನಕ್ಕ 3 ದಿನಕ್ಕೆ ಒಂದ್ ಪ್ಯಾನಲ್ ಬಟ್ಲ್ ಬೇಕು ನಮ್ಗೆ.
5 ನಿಮಿಷ ಹಿಂಗ್ ಇವಾಗ ಇಷ್ಟೊತ್ತಲ್ಲಿ ಇಷ್ಟೊತ್ತರ ಕೂತಿದೀವಿ, ಬೆಳಗ್ಗೆ ಹೊತ್ತಲ್ಲಿ ಕುತ್ಕೊಳಕ್ ಆಗಲ್ಲ ನಮ್ಗೆ.
ಬೆಳಗ್ಗೆ ಅಂತ ಎದ್ದೇಟ್ಗೆ ಬರೀ ತೊಳೆಯೋದು, ಗುಡ್ಸೋದು, ಆ ಪ್ಯಾನೆಲ್ ಹಾಕೋದೇ ಕೆಲಸ ನಮ್ಗೆ. ನಾಷ್ಟ ಮಾಡೋಕ್ಕೂ ಟೈಮ್ ಇಲ್ಲ, ಅಡ್ಗೆ ಮಾಡೋಕ್ಕೂ ಟೈಮ್ ಇಲ್ಲ ನಮ್ಗೆ.
ನೀವಾಗಲ್ಲ ಅಂದ್ರೆ ಹೇಳಿ ಶ್ರೀಶಕ್ತಿಗೆ ಹೇಳ್ರಿ, ನಾವು ಹೋಗಿ ಬೀಗ ಹಾಕ್ತೀವಿ ಅಷ್ಟೇ.
ವಾರದಿಂದ ಹಳ್ಳಿ ಜೀವನ ಬೆಟರ್ ಜೀವನ ಅಂತ ನಾವು ಸಿಟಿಯಿಂದ ಬಂದು ಒಂದು ವಾರ ನಾಲ್ಕು ಕಾಲ ಇದ್ಬೋಗದ ಅಂತ ಬರ್ತೀವಿ. ಬೇಜಾರಾಗ್ಬಿಟ್ಟೈತೆ ನಮಗೆ. ದಯವಿಟ್ಟು ಹೆಂಗಾಗೈತೆ, ಬೇಜಾರಾಗ್ಬಿಟ್ಟಿದೆ. ಈ ಊರು ಸವಾಸನೆ ಬೇಡ, ಏನಪ್ಪ ಈ ಥರ ಒಳ್ಳೆ ವಾತಾವರಣದಲ್ಲಿ ಇರೋದ ಅಂತ ಬರ್ತೀವಿ ಎಲ್ಲ ಹಳ್ಳೀಲಿ. ಇಲ್ಲಿ ನೋಡ್ರಿ, ಇಲ್ಲಿ ನೊಣ ಸೊಳ್ಳೆ, ಬೆಳಗ್ಗೆ ಆದರೆ ನೊಣ, ರಾತ್ರಿ ಆದರೆ ಸೊಳ್ಳೆ. ಬೆಳಗ್ಗೆ 7 ಗಂಟೆಗೆ ತೆಗ್ದ ಅಂದರೆ ಬೆಡ್ಶೀಟ್ನ ಫುಲ್ಲು ನೊಣ, ಮಕ್ಕಳಿಗೆ ಕಾಲು ಕೈಗೆಲ್ಲ ಭಾರಿ ತೊಂದರೆ ಆಗ್ಬಿಟ್ಟಿದೆ. ಇಲ್ಲಿ ಹೆಂಗೆ ವಾಸ ಮಾಡ್ತಾವ್ರೋ ನಮ್ಮ ಹಳ್ಳಿ ಜನ, ಅದಂತೂ ದೇವ್ರಿಗೊಬ್ಬನಿಗೆ ಗೊತ್ತು. ನಾವು ಪಂಚಾಯತಿಗೆ ಎಲ್ಲರೂ ಕಂಪ್ಲೇಂಟ್ ಕೊಟ್ಟವ್ರಂತೆ. ನಮ್ಮ ಹುಡುಗರು, ಊರಲ್ಲಿ ಗೌಡ್ರುಗಳು ಎಲ್ಲ ಪಾಪ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ವಾಂತಿ ಭೇದಿ ಎಲ್ಲ ಬಂದಿದೆಯಂತೆ. ಒಬ್ಬರು ಒಂದು ಇಬ್ಬರು ಮೂರು ಜನಕ್ಕೆ ಲೇಡೀಸ್ಗೆ ಡೆಂಗು ಜ್ವರ ಬಂದಿದೆಯಂತೆ, ಒಬ್ಬರು ತೀರೋದ್ರು. ಇದನ್ನು ಕೋಳಿ ಫಾರಮ್ ಅವ್ರಿಗೆ ಮುಟ್ಸಿದ್ದಾರೆ. ಅವರು ಅದೇನು ಮಾಡೇ ಮಾಡ್ತೀವಿ ನಾವು, ಕ್ಲೀನ್ ಮಾಡ್ಕೊಂಡು ಮಾಡ್ತೀವಿ, ಇಲ್ಲ ನಿಲ್ಲಿಸಲೇಬೇಕು ಅಂತ ಅಂದಿದ್ದಕ್ಕೆ, ಇಲ್ಲ ನಾವು ಆಗಲ್ಲ ನಿಲ್ಸೋಕ್ಕೆ, ನಾವು ಮಾಡೇ ಮಾಡ್ತೀವಿ, ನೀವು ಅದೇನು ಮಾಡ್ಕೋತೀರ ಮಾಡಿ, ನಾನು ಹಂಗೆ ಮಾಡ್ತೀನಿ ಅಂತ ಹೇಳಿದ್ರಂತೆ. ಹೇಳ್ಬಿಟ್ಟು ಹೋಗಿದ್ದಾರೆ. ಆದ್ದರಿಂದ ನಾವು ಈ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದಿರೋ ಕಾರಣ ನಿಮಗೆ ನಿಮ್ಮ ಕಡೆಯಿಂದನಾರು ನಮಗೇನೋ ನ್ಯಾಯ ಸಿಗಲಿ ಅಂದ್ಬಿಟ್ಟು ಈ ಮೀಡಿಯಾ ಮುಖಾಂತರ ನಾವು ನಮ್ಮ ಕಷ್ಟ ಸುಖಗಳು, ನಮ್ಮ ಊರು ಹಳ್ಳಿ ಗ್ರಾಮದವ್ರನ್ನ ನಾವು ನಿಮ್ಮ ಮೂಲಕ ಇದು ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಈ ಸಮಸ್ಯೆಗೆ ಏನಾದರೂ ಪರಿಹಾರ ಮಾಡಿಕೊಡಿ ನಿಮ್ಮ ಕಡೆಯಿಂದನಾದರೂ.
ಈ ನೊಣಗಳು ಅವಾಗಿಂದ ಮೇಯಿಸ್ತಿದ್ರು, 4 ಇರ್ತಿದ್ದೋ ಎತ್ತಾಗಿ ಹೊಂಟೋಯ್ತಿದ್ದೋ.
ಹ್ಞೂ ಹ್ಞೂ
ಈಗೇನಾಗದೆ ಮತ್ತೆ ಈಗ 2 ತಿಂಗಳಿಂದ ಇತ್ತೀಚೆಗೆ ನೊಣ ಹೋಗಲೇ ಇಲ್ಲ.
ಹ್ಞೂ
ಹಸುಗಳಿಗೆ ಮುತ್ಕೋತವೆ, ತಿಂಡಿ ಬಕೆಟ್ ಹಾಕಿದ್ರೆ ಮುತ್ಕೋತವೆ, ಕುಕ್ಕರ್ ತೆಗೆದು ಓಪನ್ ಮಾಡಿದ್ರೆ ಕೈ ಹಾಕೋತ್ಗೆ ಮುತ್ಕೋತವೆ ಸಹ ಮನೆ ಒಳಗಡೆ.
ಎಷ್ಟು ದಿನದಿಂದ ಈ ಸಮಸ್ಯೆ ಇದೆ?
ಈಗ ಒಂದು ತಿಂಗಳಿಂದ ಜಾಸ್ತಿ ಆಗ್ಬಿಟ್ಟೈತೆ ಸರ್ ನೊಣ.
ಈ ವಿಚಾರವಾಗಿ ನೀವು ಯಾವ್ಯಾವ ಒಂದು ಇಲಾಖೆಗಳಿಗೆ ದೂರು ಕೊಟ್ಟಿದ್ದೀರಿ?
ನಾವು ಫಸ್ಟು ಕಿರುಗಾವಲು ಪಂಚಾಯತಿಗೆ ಒಂದು ಕೊಟ್ಟಿದ್ದು, ಸುದ್ಲೂರು ಪಂಚಾಯತಿ ಕೊಟ್ಟು, ಅಲ್ಲಿಂದ ತಹಸೀಲ್ದಾರ್ ಆಫೀಸಿಗೆ ಕೊಟ್ಟು, DHO ಕೊಟ್ಟು, Mandya ಯಾವುದು ಇಲಾಖೆ CO ಇಲಾಖೆ ಕೊಟ್ಟು, ಎಲ್ಕ ಕೊಟ್ಟು, ಇವರು DHO ಬಂದು ಪರಿಶೀಲನೆ ಮಾಡಿ, DHO ಬಂದು ಪರಿಶೀಲನೆ ಮಾಡಿ ಹೋದರು.
THO.
ಅವರು ಮತ್ತೆ ಇನ್ನೇ ರಿಪೋರ್ಟು ಕೊಡಲಿಲ್ಲ. ನಾವು ಮತ್ತೆ ಅವರು ಭೇಟಿ ಅವ್ರು ಬರಲಿಲ್ಲ, ನಾವು ಭೇಟಿ ಮಾಡಿಲ್ಲ.
ಒಂದು ಊರೆಲ್ಲ ಐತೆ, ನಮ್ಮ ಮನೆಗಂತೂ ವಿಪರೀತ ಸೊಳ್ಳೆ ನೊಣ.
ಈ ಕೋಳಿ ಫಾರಂ ಇದೆಯಲ್ಲ ಇಲ್ಲಿ ಹತ್ರದಲ್ಲಿ, ನಿಮ್ಮ ಮನೆಗೂ ಅಲ್ಲಿಗೂ ಎಷ್ಟು ದೂರ ಆಗುತ್ತೆ?
ಹಾಂ, ಅಂದರೆ ಒಂದು ಕೂಗುವಷ್ಟು ದೂರ ಐತೆ.
ಹ್ಞೂ ಹ್ಞೂ ಎಷ್ಟು ದಿನದಿಂದ ಈ ಸಮಸ್ಯೆ ಇದೆ ತಾಯಿ?
ಈಗ ಒಂದು ತಿಂಗಳು ಆಯಿತು ಸರ್, ಒಂದು ತಿಂಗಳು 1.5 ತಿಂಗಳಾಯ್ತು ನೊಣ ಶುರುವಾಗಿ.
ಹ್ಞೂ ಇದರಿಂದ ನಿಮ್ಮೆಲ್ಲರ ಹುಷಾರು ತಪ್ತಾ ಇದ್ದಾರೆ ಯಾರಾರ?
ನಮ್ಮ ಹುಡ್ಗನ್ಗೆ ಹುಷಾರಿಲ್ದಂತಾನೆ ಅಡ್ಮಿಟ್ ಮಾಡಿ ಕರ್ಕೊಬಂದಿದ್ದೀವಿ.
ಹ್ಞೂ ಹ್ಞೂ ಅವ್ರ ಹೆಸರೇನು?
ಹ್ಞೂ. ತ್ರಿಷಿಕಾ ಅಂತ
ಹ್ಞೂ
ಮೊಮ್ಮಗಳು.
ಮೊಮ್ಮಗಳು ಜ್ವರ.
ಮೊಮ್ಮಗಳ.
ನಮ್ಮ ಹುಡ್ಗನ್ಗೆ ದೀಕ್ಷಿತು ಅಂತ, ಅವನಿಗೆ ಬೇದಿ.
ಹ್ಞೂ.
ಹ್ಞೂ.
ನೊಣ ಕೋಳಿ ಫಾರಂ ಪಕ್ಕದಲ್ಲೇ ಇದೆ, ಸಿಕ್ಕಾಪಟ್ಟೆ ನೊಣ. ಮಕ್ಳಿಗೆಲ್ಲ ಬೇದಿ ಬೇದಿ ಜ್ವರ ಕಂಟ್ರೋಲ್ನೇ ಮಾಡೋಕೈತಿಲ್ಲ. ಹಸುಗಳ ಮೇಲೆ ಸಹ ಹೈನುಗಾರಿಕೆ ಮಾಡೋಕ್ಕೆ ಆಯ್ತಿಲ್ಲ. ನಾವು ಹಸು ಮೇಲೆ ಹಸ ನಿಂತ್ಕೋಕೆ ಆಯ್ತಿಲ್ಲ. ಒಂದು ಹಸುವಿಗೆ ಕಾಲೇಟಾಯ್ತು, ಈ ನೊಣದಿಂದ ಅತ್ತಾಗಿತ್ತ ಬಡ್ದಾಡಿ ಹಸು ಕಾಲೇಟಾಯ್ತು. ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ ಸರ್.
ನೊಣ ಅಂತಂದ್ರೆ ಅತ್ಯಂತ ನೊಣ ಅಲ್ಲ ಸರ್, ಭಯಂಕರ ನೊಣ.
ನಿಮ್ಮ ಮಕ್ಕಳು ಏನು ಹುಷಾರು ತಪ್ಪಿದ್ರು ಅವರು?
ಸರ್, ಒಬ್ಬನಿಗೆ ಬೇದಿ, ಒಬ್ಳಿಗೆ ಜ್ವರ ಸರ್. 20 ದಿನದಿಂದ ಬೇದಿ ನಿಂತಿಲ್ಲ ಸರ್ ಮಗುಗೆ. ಕೈ ಮುಗಿದು ಈ ನೊಣದ ಸಮಸ್ಯೆ, ಈ ಫಾರಮ್ ಇಂದ ನೊಣ ಜಾಸ್ತಿ ಬರ್ತೇವೆ, ದಯವಿಟ್ಟು ಯಾರು ಈ ನೊಣನ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ರೆ ಸಾಕು ಸ್ವಾಮಿ. ಇಲ್ಲ ಅಂತ ಊರು ಬಿಟ್ಟೆ ನಾವು ಗೂಳಿ ಹೋಗ್ಬೇಕಾಯ್ತದೆ ಎಲ್ಲಾರ. ದಯವಿಟ್ಟು ಇದೊಂದು ಹೆಲ್ಪ್ ಮಾಡಿಕೊಡಿ ಸ್ವಾಮಿ.
ನೊಣ ಮಕ್ಕಳ ಮರಿಗೆಲ್ಲ ಮುಟ್ಕೊಂಡು ರೋಗ ಬರ್ತಾ ಇದೆ. ಈಗ ಆಲಿ ಡೆಂಗು ಜ್ವರ ಸ್ಟಾರ್ಟ್ ಆಗಿದೆ. ನೀವು ಈಗ ಗ್ರಾಮಕ್ಕೆ ನೋಡಬೇಕು. ಈ ಗ್ರಾಮದಲ್ಲಿ ಅಷ್ಟು ಇಂಪಾರ್ಟೆಂಟ್ ಆದವ್ರು ಯಾರು ಇಲ್ಲ ಅನ್ಸುತ್ತೆ ನಂಗೆ. ಅದೇನ್ ಮಾಡ್ತಾರೆ ಅವರು? ಗ್ರಾಮಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರರು?
ಅಯ್ಯೋ, ಊಟ ಇಕ್ಬಿಟ್ರೆ ಒಂದ್ ತಟ್ಟೆಲಿ ಬೀಸ್ತಾ ಇರ್ಬೇಕು, ಒಂದ್ ತಟ್ಟೆಲಿ ಉಣ್ಕೋಬೇಕು. ಇಲ್ಲ ಅನ್ನ ಇಕ್ಬಿಟ್ರೆ ಒಂದ್ ತಟ್ಟೆಲಿ ಬೀಸ್ತಾ ಇರೋದು, ಒಂದ್ ಬೈಲಿ ಉಣ್ಕೋತಾ ಇರೋದು, ಅದೇ ವ್ಯವಸ್ಥೆ ಆಗಿರೋದು ಇಲ್ಲಿ, ಇನ್ನೇನಿಲ್ಲ.
ಪಂಚಾಯತಿ ಅವ್ರಿಗೆ ಹೇಳಿದ್ರು ಸಮಸ್ಯೆ ಇಲ್ಲ ಸರ್. ಪಂಚಾಯತಿ ಅವ್ರು ಏನು ಜ್ಞಾನನೇ ಇಲ್ಲ ಅವ್ರಿಗೆ. ಅದೇನ್ ಮಾಡ್ತಾವ್ರೆ ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಸಂಬಳ ತಕೊ ಹೋಯ್ತಾ ಇದಾರೋ ಏನ್ ಮಾಡ್ತಾ ಇದಾರೋ, ಗ್ರಾಮದಲ್ಲಿ ಏನಾಗದೆ ಅನ್ನೋದು ಒಂಚೂರು ವಿಚಾರಿಸ್ತಾ ಇಲ್ಲ ಸರ್ ಅವರು.
ನಮ್ಮೂರಲ್ಲಿ ಒಬ್ಬ ಗೌಡ್ರಿದ್ರು.
ಕೂತ್ಕೋಕೆ ಆಗೋದಿಲ್ಲಪ್ಪ, ಕೂತ್ಕೋಕೆ ಅತ್ತೆಗಿತ್ತೆ ಒದ್ಗುರು ಹುಚ್ಚುರೋದು ಒದಗ್ತಾ ಬಿದ್ದೀನಿ, ಕೆರ್ಕ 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 ಸಖತ್ತು.
ಎಷ್ಟು ದಿವಸದಿಂದ ಈ ಸಮಸ್ಯೆ ಇದೆ ತಾಯಿ?
ಇದು 15 ದಿನ 20 ದಿನ ಆಯ್ತು ಕಪ್ಪ. ಮಸ್ತು.
ಈ ನೊಣಗಳು ಯಾವಾಗ ಬರಕ್ಕೆ ಏನು ಕಾರಣ
ಗೊತ್ತಾಗೋದಿಲ್ಲ ಕಪ್ಪ ನನಗೆ.
ಹೋಟೆಲ್ ನೊಣಗಳು ಜಾಸ್ತಿ ಆಗ್ಬಿಟ್ಟವೆ.
ನೊಣ ಜಾಸ್ತಿ ಆಗೋಗ.
ಸರಿ ತಾಯಿ, ಆಯ್ತು.
ಮನೇಲಿ ನೊಣ ಜಾಸ್ತಿ ಆಗೈತೆ. ದಿವಸಕ್ಕೆ 2 ಸಾರಿ ಪೆನಾಯಿಲ್ ಹಾಕೊಂಡು ಒರೆಸ್ತಾ ಇದ್ದೀನಿ, ಅಂತದ್ರಲ್ಲೂ ಬಿಡ್ತಾ ಇಲ್ಲ. ಯಾವ ಪಾತ್ರೆ ಮೇಲೆ ನೋಡು ಬರೀ ನೊಣನೇ ಐತೆ. ಅವ್ ಏನ್ ಮಾಡ್ಬೇಕು ಅನ್ನೋದು ನೀವೇ ಹೇಳಿ. ನಾನ್ ಮಲ್ಕೊಂಡೆ ಹುಷಾರ್ ತಪ್ಪಿ, ನನ್ ಸೊಸೆ ಮಲ್ಕೊಂಡ್ಲು, ನನ್ ಮೊಮ್ಮಗ ಮಲ್ಕೊಂಡ, ಹಿಂಗೆಲ್ಲ ಜರ್ದಿಂದ ಎಲ್ಲ ಮಲ್ಗಿದ್ ಮಲ್ಗಿದ್ ಹೇಳ್ತಾನೆ ಇದೀವಿ. ಯಾರು ಮನ್ಸನ್ನೇ ಕೊಡ್ತಾ ಇಲ್ವಲ್ಲ, ಏನ್ ಮಾಡ್ಬೇಕು ಅನ್ನೋದ ಕೇಳಿ ನೀವೇ.
ನೊಣಗಳು ವಿಪರೀತ ಸ್ವಾಮಿ, ನಮಗೆ ಭಾರಿ ಅನ್ನ ಉಣ್ಣಕ್ಕಾಯ್ತಾ ಇಲ್ಲ, ನೀರು ಕುಡಿಯೋಕ್ಕಾಯ್ತಾ ಇಲ್ಲ. ವಿಪರೀತ ನೊಣ, 4-5 ತಿಂಗಳಾಯ್ತು ನೊಣ ಸೇರಿ. ಅವು ಯಾವ್ದು ಇದಕ್ಕೂ ಹೋಯ್ತಾ ಇಲ್ಲ, ಮೆಡಿಸನ್ಗೂ ಹೋಯ್ತಾ ಇಲ್ಲ, ಯಾರು ಏನೂ ಮಾಡೋಕ್ಕಾಯ್ತಾ ಇಲ್ಲ. ಮೆಡಿಸನ್ ಹೊಡಿತಾರೆ, ಮೆಡಿಸನ್ಗೆ ಹೋಯ್ತಾ ಇಲ್ಲ ಅವು. ಅನ್ನದ ಮೇಲೂ ತಗೊಳ್ಳಿ, ಹಿಟ್ಟು ಊಟದ ಮೇಲೂ ತಗೊಳ್ಳಿ, ಊಟನೇ ಮಾಡೋಕ್ಕಾಯ್ತಾ ಇಲ್ಲ ನಾವು ಸರ್. ಆ ಥರ ನೊಣ. ಕೋಳಿ ಫಾರಮ್ ಹತ್ರದಲ್ಲಿ ಐತೆ.
ಎಷ್ಟು ದೂರ ಐತೆ ಕೋಳಿ ಫಾರಂ ನಿಮ್ಮ ಊರಿಂದ?
ಸ್ವಲ್ಪ ದೂರನೇ, ಪಕ್ಕದಲ್ಲಿ ಐತೆ, ಊರ ಪಕ್ಕದಲ್ಲೇ ಐತೆ ಕೋಳಿ ಫಾರಂ.
ಹಾಂ ಹಾಂ. ನಿಮ್ಮೂರ್ಲಿ ಇದು ಯಾರ ಜನಗಳಿಗೆಲ್ಲ ಕಾಯಿಲೆಗಳು ಬರ್ತಾ ಇದೆಯಾ ಇವಾಗ?
ಕಾಯಿಲೆಗಳು ಜ್ವರ ಬಂದು ಮಲ್ಗವ್ರೆ ಸರ್ ಹೊಸಿ ಜನ.
ಎಷ್ಟು ದಿವಸದಿಂದ ಈ ಒಂದು ಸಮಸ್ಯೆ ಇರೋದು?
ಅಯ್ಯೋ, ಇನ್ನೇನು 4-5 ತಿಂಗಳಾಯ್ತು ಸರ್. ಇವತ್ತು ಎಂತಲ್ಲ ಇಲ್ಲಿ ಕೋಳಿ ಫಾರಂ ಇಟ್ಟವ್ರೆ.
ಹಾಂ.
ನಮ್ಗೆ ಬೇಡ, ನಮ್ಗೆ ಏನ್ ಮಾಡ್ಕೊಳಕ್ಕೂ ನಮ್ಗೆ ಇದಿಲ್ಲ ಸರ್ ನಮ್ಗೆ.
ಕೋಳಿ ಫಾರಂ ಎಷ್ಟು ದೂರ ಐತೆ?
ಇಲ್ಲಿ ಹತ್ರನೇ ಸರ್ ನಮ್ಗೆ.
ಹಾಂ ಹಾಂ, ನಿಮ್ಮೂರಿಂದ ಹತ್ರನೇ ಇದೆಯಾ?
ಹಾಂ, ನಮ್ಗೆ ಹತ್ರನೇ ಸರ್ ನಮ್ಗೆ. ಹಾಂ.
ಸರಿ ತಾಯಿ, ಆಯ್ತು.
ಹಾಂ, ಅಷ್ಟು ಮಾಡಿ ಸರ್ ನಮ್ಗೆ. ಹೆಂಗಾರ ಮಾಡಿ ಸೊಳ್ಳೆ ಹೋಗೋ ಮಾಡಿ ಸರ್ ನಮ್ಗೆ. ನೊಣ ಸೊಳ್ಳೆ ನಮ್ಗೆ ಸಾಕತ್ ಸರ್. ಇನ್ನೊಂದು 5 ನಿಮಿಷ ಊಟ ಹಾಕ ತಿನ್ಕೋಕೆ ಆಗಲ್ಲ ನಮ್, ಆ ಥರ ಆಗ ನಮ್ಗೆ.